ತುಂಬ ಜನ ಹೇಳ್ತಾರೆ, ನನಗೆ ವಯಸ್ಸಾಗ್ತಾ ಆಗ್ತಾ ಒಂದು 30-35 ವರ್ಷ ಆಗ್ತಾ ಆಗ್ತಾ ನನ್ನ ಐಬ್ರೋಗಳು ಉದುರುತ್ತಾ ಇದೆ, ನಾನು ಮೊದಲಷ್ಟು ನನಗೆ ಥಿಕ್ನೆಸ್ಸೇ ಇಲ್ಲ, ತುಂಬ ಥಿಕ್ನೆಸ್ ಕಡಿಮೆ ಆಗಿದೆ ಅಂತ. ಈ ಥರ ನಿಮಗೆ ಥಿಕ್ನೆಸ್ ಬೇಕಂದರೆ ಬಾದಾಮಿ, ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಬಾದಾಮಿ ಇದ್ದೇ ಇರತ್ತೆ. ಬಾದಾಮಿನ ತಗೊಳ್ಳಿ. ಬಾದಾಮಿನ ಒಂದು ಪ್ಲಕ್ಕರ್ ಸಹಾಯದಿಂದ ಗ್ಯಾಸ್ ಒಲೆ ಮೇಲೆ ಸುಟ್ಟು ಅದರಲ್ಲಿ ಬರುವಂಥ ಒಂದು ಏನು ಕಪ್ಪು ಮಸಿ ಇರತ್ತೆ ಅದನ್ನು ವಿಟಮಿನ್ ಇ ಆಯಿಲ್ ಅಥವಾ ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆ ಎಣ್ಣೆ ಸಹಾಯದಿಂದ ಚೆನ್ನಾಗಿ ಕಲಸಿ ರಾತ್ರಿ ಹೊತ್ತು ಬಡ್ಸ್, ನಾವು ಇಯರ್ ಬಡ್ಸ್ ಅಂತ ಯೂಸ್ ಮಾಡ್ತೀವಲ್ಲ, ಆ ಬಡ್ಸ್ ಸಹಾಯದಿಂದ ಒಂದು ಶೀಶೆ ಒಳಗಡೆ ಹಾಕಿಟ್ಕೊಂಡು ಆ ಬಡ್ಸ್ ಸಹಾಯದಿಂದ ನಮ್ಮ ಐಬ್ರೋಸ್ಗೆ ನಾವು ಹಚ್ತಾ ಬಂದರೆ ಆಟೋಮೆಟಿಕ್ಕಾಗಿ ನಮ್ಮ ಐಬ್ರೋ ಥಿಕ್ನೆಸ್ ಮತ್ತು ಡೆನ್ಸಿಟಿ ಜಾಸ್ತಿ ಹೋಗ್ತಾ ಹೋಗುತ್ತೆ. ಮತ್ತು ಕೆಲವ್ರು ಹೇಳ್ತಾರೆ, ಯಾವಾಗಲೂ ನಾನು ಮಸ್ಕರ ಹಾಕೋಕ್ಕಾಗಲ್ಲ, ನನ್ನ ಐಲ್ಯಾಶಸ್ ತುಂಬ ಕಡಿಮೆ ಆಗೋಗಿದೆ, ಉದುರೋಗಿದೆ ಅಂತ ಹೇಳ್ತಾರೆ. ಇಂಥವ್ರಿಗೂ ಅಷ್ಟೇ ಇದೇ ಉಪಯೋಗ ಮಾಡ್ಬೋದು. ಇಲ್ಲ ಡೈಲಿ ಮಲಗುವಾಗ ಕ್ಯಾಸ್ಟರ್ ಆಯಿಲ್ ಅಥವಾ ವಿಟಮಿನ್ ಇ ಆಯಿಲ್ ಮೊರೆ ಹೋಗ್ಬೋದು. ಇದನ್ನು ನಿಯಮಿತವಾಗಿ ಹಚ್ತಾ ಬಂದರೆ, ಮತ್ತು ವ್ಯಾಸ್ಲಿನ್ ಕೂಡ ಯೂಸ್ ಮಾಡ್ಬೋದು. ಇದನ್ನು ನಿಯಮಿತವಾಗಿ ಯೂಸ್ ಮಾಡ್ತಾ ಬಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಥಿಕ್ನೆಸ್ ತಾನಾಗೆ ಕಾಣಿಸುತ್ತೆ ಮತ್ತು ಗ್ರೋತ್ ಕೂಡ ಕಾಣಿಸುತ್ತೆ. ಇವಾಗ ನೆಕ್ಸ್ಟ್ ಅಂಶ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇವಾಗ ಮನೆಯಲ್ಲಿ ಕೆಲಸ ಮಾಡೋ ಹೆಂಗಸರು ಅಂದರೆ ಹೋಮ್ ಮೇಕರ್ಸ್ ಅಂತ ನಾವು ಹೇಳ್ತೀವಿ ಎಸ್ಪೆಷಲಿ. ಇವರು ದಿನ ಬೆಳಗಾದರೆ ಡಿಟರ್ಜೆಂಟ್ ಆಗಲಿ ಅಥವಾ ಆ್ಯಸಿಡು ಅಥವಾ ಹಾರ್ಪಿಕ್ಕು ಅದು ಇದು ಅಥವಾ ಪಾತ್ರೆ ತೊಳೆಯೋ ಸೋಪು ಅಥವಾ ಇನ್ನೇನಾದ್ರು ಎಕ್ಸ್ಪೋಸ್ ಮಾಡ್ತಾನೆ ಇರ್ತಾರೆ ಹ್ಯಾಂಡ್ಸ್ಗೆ. ಸೊ ಇದರಿಂದ ತುಂಬ ಕೈ ಗಡ್ಸಾಗಿ ಕಾಣಿಸ್ತಾ ಇರತ್ತೆ. ಅಂದರೆ ನನಗೂ ಬೇಬಿ ಸಾಫ್ಟ್ ಹ್ಯಾಂಡ್ಸ್ ಬೇಕು, ನನಗೆ ದಿನ ಬೆಳಗಾದರೆ ಕೆಲಸ ಇರುತ್ತೆ, ಆದರೆ ನಾನು ಡೈಲಿ ಕೇರ್ ಮಾಡೋಕ್ಕಾಗಲ್ಲ ಅಂತ ಅಂದವರು ಮನೇಲೇ ಏನು ಮದ್ದು ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ನೀವು ಒಂದು ಅರ್ಧ ಗಂಟೆ ಸ್ಪೇರ್ ಮಾಡಿದ್ರೆ ಸಾಕು. ವೀಕ್ಲಿ ಒನ್ಸ್ ಇದನ್ನು ಮಾಡ್ತಾ ಹೋದರೆ ಎಂಥ ಗಡ್ಸಾಗಿರೋ ಕೈ ಕೂಡ ಬೇಬಿ ಸಾಫ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಒಂದು ದೊಡ್ಡ ಬೌಲ್ ತಗೋಬೇಕಾಗತ್ತೆ. ಈ ಬೌಲ್ಗೆ ಬಿಸಿನೀರನ್ನ ಹಾಕಬೇಕಾಗತ್ತೆ. ಅಂದರೆ ನಿಮ್ಮ ಕೈ ಮುಳುಗಿಸೋಷ್ಟು ಎಷ್ಟು ನೀವು ಬಿಸಿ ತಡಿತೀರಾ ಅಷ್ಟು ಬಿಸಿ ನೀರು. ಇದಕ್ಕೆ ಒಂದು ಹಿಡಿ ಕಲ್ಲುಪ್ಪು. ಮತ್ತು ನಾನು ಹಳೆ ಎಪಿಸೋಡಲ್ಲೇ ಹೇಳಿದ್ದೆ, ಈ ಫಿಟ್ಕರಿ ಅಂತ ಸಿಗತ್ತೆ, ಈ ಗ್ರಂಥಿಗೆ ಅಂಗಡಿಲೂ ಸಿಗತ್ತೆ, ಇಲ್ಲ ಸೂಪರ್ ಮಾರ್ಕೆಟ್, ಅಮೆಝಾನ್ ಎಲ್ಲ ಕಡೆ ಸಿಗತ್ತೆ. ಇದನ್ನ ನೀವು ತಗೊಂಬಂದು ಒಂದು ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಈ ಪುಡಿ ಮಾಡಿದಂಥ ಒಂದು ಮಿಶ್ರಣ ಅಂದರೆ ಒಂದು 1/4 ಟೀ ಸ್ಪೂನು ಈ ನೀರೊಳಗಡೆ ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಮತ್ತು ಈನು, ಇದಿಷ್ಟನ್ನು ಹಾಕಿ ನಿಮ್ಮ ಕೈಯನ್ನು ಅದ್ದಿಟ್ಕೊಳ್ಬೇಕಾಗತ್ತೆ ಒಂದು 10 ನಿಮಿಷ. ಮತ್ತು ಕೆಲವ್ರು ಹೇಳ್ತಾರೆ, ಮೇಡಮ್ ನನಗೆ ಕೈಯೆಲ್ಲ ಉಗುರೆಲ್ಲ ಡಿಸ್ಕಲರೇಷನ್ ಆಗೋಗಿದೆ, ದಿನ ತರಕಾರಿ ಹೆಚ್ಚ್ತೀವಿ, ಆ ಕೆಲಸ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅಂತ. ಈ ಥರ ಇರೋರು ಕೈ ಅದ್ದಿ ಇಟ್ಕೊಳ್ಳೋಕೆ ಮುಂಚೆ ಸ್ವಲ್ಪ ಟೂತ್ ಪೇಸ್ಟ್ಗೆ ನಿಂಬೆಹಣ್ಣು ಮತ್ತು ಈನೋ ಪೌಡರ್ನ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಉಗುರು ಮೇಲೆ 10 ನಿಮಿಷ ಬಿಡಬೇಕಾಗತ್ತೆ. ಆಮೇಲೆ ನೀವು ನೀರೊಳಗಡೆ ಕೈ ಅದ್ದಿ ಇಟ್ಕೊಂಡ್ರೆ ಎಂಥ ಡಿಸ್ಕಲರೇಷನ್ ಆಗಿರೋ ಉಗುರುಗಳು ಕೂಡ ಒಳ್ಳೆ ಕಲರ್, ಅಂದರೆ ನಿಮ್ಮ ಮುಂಚೆ ಯಾವ ಕಲರ್ ಇತ್ತೋ ಆ ಕಲರ್ ಬರುತ್ತೆ.
ಸೊ ಇದನ್ನ ನೀವು ಕೈ ಅದ್ದು ಇಟ್ಕೊಂಡಾಗ ನಿಮ್ಮ ಕೈಯಲ್ಲಿರುವ ಡೆಡ್ ಸೆಲ್ಸ್ ಮತ್ತೆ ಏನು ಈ ಗಡ್ಸ್ತನ ಅನ್ನೋದು ಇರುತ್ತೆ, ಅದು ಡೆಡ್ ಸೆಲ್ಸ್ ಎಲ್ಲ ಹೋಗಿ ನಿಮ್ಮ ಕೈ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ನಾವು ಒಂದು ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಿಮ್ಮ ಮನೆ ಅಡುಗೆ ಮನೇಲಿರುವಂಥ ಸಕ್ಕರೆ ಸಾಕು. ಒಂದು 2 ಸ್ಪೂನ್ ಸಕ್ಕರೆ ತಗೊಳ್ಳಿ, ಅದಕ್ಕೆ 1 ಸ್ಪೂನ್ ಕೊಬ್ಬರಿ ಎಣ್ಣೆ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಇದನ್ನಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಾಫಿ ಪೌಡರ್, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಸ್ಕ್ರಬ್ ರೆಡಿ ಮಾಡಿಕೊಂಡು ಈ ಕೈ ನಕ್ಕಲ್ಸ್ ಅಂತ ಏನು ಹೇಳ್ತೀವಿ, ಕೆಲವ್ರಿಗೆಲ್ಲ ಕೈ ಒಂದು ಕಲರ್ ಇದ್ರೆ ಈ ನೆಕ್ಕಲ್ಸ್ ಅಂತ ಹೇಳ್ತೀವಿ, ನಕ್ಕಲ್ಸ್ ಎಲ್ಲ ಡಿಸ್ಕಲರೇಷನ್ ಆಗಿರುತ್ತೆ. ಸೊ ಈ ನಿಂಬೆಹಣ್ಣು ಸಿಪ್ಪೆ ಸಹಾಯದಿಂದ ಹಿಂಡಿರ್ತೀರಲ್ಲ, ಹಿಂಡಿರೋ ನಿಂಬೆಹಣ್ಣು ಸಹಾಯದಿಂದ ಈ ನಕ್ಕಲ್ಸ್ ಮೇಲೆ ಸರ್ಕ್ಯುಲರ್ ಮೋಷನಲ್ಲಿ ಉಜ್ತಾ ಬರಬೇಕು. ಈ ಕೈಯಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ಯಾವ ನೀವು ಉಜ್ತೀರಾ, ಈ ಡಿಸ್ಕಲರೇಷನ್ ಎಲ್ಲ ಹೋಗಿ ನಿಮಗೆ ಕಲರ್ ಬರುತ್ತೆ. ಸೊ ಇದನ್ನ ಒಂದು 10 ನಿಮಿಷ ಮಾಡಿ ಮತ್ತೆ ಅದೇ ನೀರಲ್ಲೇ ಕೈ ತೊಳ್ಕೊಳ್ಳಿ. ಮತ್ತೆ ಇವಾಗ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಮಗೆ ಬೇಕಾಗಿರೋದು ಬೇಸನ್, 1 ಸ್ಪೂನ್ ಬೇಸನ್ ತಗೊಳ್ಳಿ, ಮತ್ತೆ 1 ಸ್ಪೂನ್ ಅಕ್ಕಿ ಹಿಟ್ಟು, ಮತ್ತೆ ಇದಕ್ಕೆ ನಿಂಬೆಹಣ್ಣು, ಟೊಮೆಟೊ ರಸ, ಮತ್ತೆ ಪೊಟ್ಯಾಟೊ ಜ್ಯೂಸು, ಮತ್ತೆ ಇದನ್ನ ರೋಸ್ ವಾಟರ್ ಅಥವಾ ಕರ್ಡ್ ಸಹಾಯದಿಂದ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನ ಕೈಗೆ ಪ್ಯಾಕ್ ಥರ ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಬಿಡಿ. ಮತ್ತೆ 10 ನಿಮಿಷ ಬಿಟ್ಟು ಇದು ಒಣಗಿದ ಮೇಲೆ ಮತ್ತೆ ನೀರಲ್ಲಿ, ಬೆಚ್ಚಗಿರೋ ನೀರಲ್ಲಿ ಅದ್ದಿ ತೊಳೆದು, ಇವಾಗ ನಾನು ಹೇಳುವಂಥ ಇನ್ನೊಂದು ಪ್ಯಾಕ್ ಅಂದರೆ ಒಂದು ಮಿಶ್ರಣವನ್ನು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಎಲ್ಲರ ಮೇಲೂ ಆಲೋವೆರಾ ಜೆಲ್ ಇದ್ದೇ ಇರುತ್ತೆ. ಇದು ನ್ಯಾಚುರಲ್ ಆಗಿ ನಿಮ್ಮ ಮನೇಲಿ ಪ್ಲ್ಯಾಂಟ್ ಇದ್ರೂ ಸರಿನೇ, ಇಲ್ಲ ಜೆಲ್ ಇದ್ರೂ ಸರಿನೇ. ಆಲೋವೆರಾ ಜೆಲ್ಗೆ ಸ್ವಲ್ಪ vitamin E oil, rose water ಇದಿಷ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಪ್ಯಾಕ್ ಥರ ಹಚ್ಚಿ, ನಿಮ್ಮ ಮನೇಲಿ ಗ್ಲೌಸ್ ಇದ್ದೇ ಇರುತ್ತೆ, ಯೂಸ್ ಆ್ಯಂಡ್ ಥ್ರೋ ಗ್ಲೌಸ್, ಇದನ್ನು ಹಾಕ್ಬಿಟ್ಟು ನೀವು ಮಲ್ಕೊಳ್ಳುವಾಗ್ಲಾದ್ರೂ ಸರಿ, ಇಲ್ಲ ನೀವು ರೆಸ್ಟಿಂಗ್ ಟೈಮಲ್ಲಾದರೂ ಸರಿ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕೈ ತೆಗೆದು ಮಾಮೂಲಿ ಬಟ್ಟೆ ಯಾವ್ದ್ರಲ್ಲಾದ್ರೂ ಒರೆಸ್ಕೊಂಡು ನೋಡಿ ನಿಮ್ಮ ಕೈ ಎಷ್ಟು ಬೇಬಿ ಸಾಫ್ಟಾಗಿ ಕಾಣಿಸತ್ತೆ ಅಂತ.